Agni, forever on fire.
ಇನ್ನೊಂದು ಕಡೆ ದದ್ದಲ್ ಚೆಕ್ ಮಾಡಿಕೊಂಡ್ರೆ, ಶಾಸಕ ದದ್ದಲ್ ಚೆಕ್ ಮಾಡಿದ್ರೆ ಇದೇ ಇನ್ನೊಂಥರ ಕಥೆ. ಈ ದದ್ದಲ್ ಬಹುಶಃ ಅಂದುಕೊಂಡಿರಬಹುದು, ನಾನು ಈ ಇ ಡಿ ಅವ್ರು ಬಂದು ಅರೆಸ್ಟ್ ಮಾಡೋದಕ್ಕಿಂತ ಸ್ವಾಮಿ ಎಸ್ ಐ ಟಿ ಅವರೇ ನೀವೇ ನನ್ನ ಅರೆಸ್ಟ್ ಮಾಡಿಬಿಡಿ ಸರ್, ಪ್ಲೀಸ್, ಅರೆಸ್ಟ್ ಮಾಡೋದಿದ್ದರೆ ನೀವೇ ನನ್ನ ಅರೆಸ್ಟ್ ಮಾಡಿಬಿಡಿ ಅಂತ. ಯಾಕೆ ಬೇಕು ಇ ಡಿ ಅವ್ರ ಸಹವಾಸ? ಹೇಳಿ ಕೇಳಿ ಡೆಲ್ಲಿ ಕಡೆಯಿಂದ ಆಫೀಸ್ ಇರೋದದು, ನೀವೇ ಅರೆಸ್ಟ್ ಮಾಡಿಬಿಟ್ರೆ ಎಸ್ ಐ ಟಿ ಸ್ಟೇಟ್ದಲ್ವ ಹೇಗಿದ್ರು, ಏನೋ ಇಲ್ಲೇ ಇರ್ತೀನಿ ನಾನು, ಇ ಡಿ ಅಂತೂ ಅರೆಸ್ಟ್ ಮಾಡೋದು ಬೇಡ ಎನ್ನುವ ಆ್ಯಂಗಲ್ನಲ್ಲಿ ಅಥವಾ ಆಯಾಮದಲ್ಲಿ ದದ್ದಲ್ ಯೋಚನೆ ಮಾಡಿರಬಹುದು. ಪ್ಲೀಸ್ ನೀವೇ ನನ್ನ ಅರೆಸ್ಟ್ ಅರೆಸ್ಟ್ ಮಾಡಿಬಿಡಿ ಅಂತ ಕೇಳ್ಕೊಳ್ತಾ ಇರೋದಂತೆ ದದ್ದಲ್. ಎಸ್ ಐ ಟಿ ಮುಂದೆ ಶಾಸಕ ಬಸನಗೌಡ ದದ್ದಲ್ ವಿಚಿತ್ರ ಮನವಿ ಇದು. ಇ ಡಿ ಬಂಧಿಸುವಂಥ ಭೀತಿ ಹಿನ್ನೆಲೆಯಲ್ಲಿ ನೀವೇ ಬಂಧಿಸ್ಬಿಡಿ ಅಂತೇಳಿ ದುಂಬಾಲ್ ಬೀಳ್ತಾ ಇರೋದಂತೆ ದದ್ದಲ್. ತನಿಖಾಧಿಕಾರಿ D Y S P Srinivas ಮುಂದೆ ದದ್ದಲ್ ಅಳಲು ಇದು. ಇ ಡಿ ಅರೆಸ್ಟ್ ಮಾಡೋಕ್ಕಿಂತ ಮುಂಚೆ ನೀವೇ ನನ್ನ ಅರೆಸ್ಟ್ ಮಾಡಿಬಿಡಿ ಅಂತ. ನನಗೆ ಇ ಡಿ ಅರೆಸ್ಟ್ ಮಾಡೋದು ಬೇಕಾಗಿಲ್ಲ ಸ್ವಾಮಿ, ಹೇಗಿದ್ರು ನೀವು ಎಷ್ಟೊಂದು ಜನ ಅರೆಸ್ಟ್ ಮಾಡಿದ್ದೀರಿ, ಒಂದು ಹನ್ನೆರಡು ಜನ ಅರೆಸ್ಟ್ ಮಾಡಿರ್ಬೇಕು ನೀವು, ಮರ ಮಾಡೋ ಹಾಗಿದ್ರೆ ನೀವೇ ಅರೆಸ್ಟ್ ಮಾಡಿ. ಈ ಇ ಡಿ ಅವ್ರ ಕತೆ ನನಗೆ ಯಾಕೆ, ನಮಗೆ ನಿಮ್ಮ ಬಂಧನದ ಅವಶ್ಯಕತೆ ಇಲ್ಲ. ನೋಡಿ, ಪ್ರ ಪ್ರಶ್ನೆ ಏನಂದರೆ ಅರೆಸ್ಟ್ ಮಾಡ್ರಪ್ಪ ಅಂದ್ರೂ ನಿಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ವಿಚಾರಣೆ ಮಾಡಬೇಕು ಅನ್ನೋದು ನಮಗೇನಿಲ್ಲ ಅಂತ. ಯಾವಾಗಲೂ ಇದು ಪೊಲೀಸರ ಅಥವಾ ಇ ಡಿ ಅಧಿಕಾರಿಗಳ ಡಿಸ್ಕ್ರಿಷನರಿ ಪವರ್ ಬರುತ್ತೆ. ಅವ್ರಿಗೆ ಇವನು ದೇಶ ಬಿಟ್ಟು ಹೋಗ್ಬಿಡ್ತಾನೆ, ಇವನು ಸಾಕ್ಷಿ ನಾಶ ಮಾಡ್ತಾನೆ, ಇವನು ಇವನನ್ನು ಆಚೆ ಬಿಟ್ಟರೆ ಈ ಕೇಸ್ಗೆ ಉಳಿಗಾಲ ಇಲ್ಲ, ಎಲ್ಲ ರೀತಿಯಲ್ಲಿಯೂ ಕೂಡ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನಿಸಬಹುದು ಅಂತ ಅನುಮಾನ ಬಂದರೆ ಎಸ್ ಐ ಟಿಗೆ ಬಂದರೂ ಅಷ್ಟೇ, ಇ ಡಿಗೆ ಬಂದರೂ ಅಷ್ಟೇ, ಆಗ ಮಾತ್ರ ಅವರು ಅರೆಸ್ಟ್ ಮಾಡಿಕೊಂಡು ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ನಮ್ಮ ವಶ ಕೊಡಿ ಸ್ವಾಮಿ ಮನುಷ್ಯನನ್ನು, ಯಾಕೋ ಡೌಟ್ ಇದೆ ನಮಗೆ ಅಂತ. ಎಷ್ಟೇ ದುಂಬಾಲು ಬಿದ್ದುಬಿಟ್ರು ಅರೆಸ್ಟ್ ಮಾಡಿ, ನೀವೇ ಅರೆಸ್ಟ್ ಮಾಡಿ, ನೀವೇ ಅರೆಸ್ಟ್ ಮಾಡಿ ಅಂತ ಕೇಳಿದ್ರು, ನಿಮ್ಮ ಅರೆಸ್ಟ್ ಮಾಡೋ ಅವಶ್ಯಕತೆ ನಮ್ಗೆ ಯಾಕ್ರಿ, ನಮಗೇನಾದ್ರೂ ಅವಶ್ಯಕತೆ ಇಲ್ಲ, ವಿಚಾರಣೆ ಕರೆದಾಗ ನೋಡೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಬಂಧಿಸಿದ್ದು ನಾವು ಬಂಧಿಸಿದ್ರೂ ಕೂಡ ನೋಡಪ್ಪ, ಅವ್ರಿಗೆ ಒಂದು ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ ಯಾರು ಎಸ್ ಐ ಟಿ ಅವರು. ನೋಡಿ ಬಸನಗೌಡ ದದ್ದಲ್ಲವರೇ, ಶ್ರೀಯುತ ಬಸನಗೌಡ ದದ್ದಲ್ಲವರೇ, ನಾವು ಅರೆಸ್ಟ್ ಮಾಡಿಬಿಟ್ವಿ ಅಂತ ಅಂದ್ಕೊಳ್ಳಪ್ಪ, ಒಂದು ವೇಳೆ ಆಯ್ತು ಮಾಡಿಬಿಟ್ವಿ, ಹಾಗಂದ ಮಾತ್ರಕ್ಕೆ ಇ ಡಿ ತೆಕ್ಕೆಯಿಂದ ನೀನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂದರೆ ಇ ಡಿ ಅವರು ಕೂಡ ನಿಮ್ಮನ್ನು ಅರೆಸ್ಟ್ ಮಾಡಬಹುದು, ಬಾಡಿ ವಾರಂಟ್ ತರ್ತಾರೆ ಅವರು, ನಮಗೆ ಈ ಮನುಷ್ಯ ಬೇಕು, ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾಗೇಂದ್ರನ ವಶಕ್ಕೆ ತಗೊಂಡಿದ್ದೀವಿ ನಾವು, ವಿಚಾರಣೆ ಕೂಡ ಬಸನಗೌಡದಲ್ಲಿ ನಾವು ಮಾಡಬೇಕು, ನಮಗೂ ವಶಕ್ಕೆ ಕೊಡಿ ಅಂತೇಳಿ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿ ಅವರು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ಕೇಳ್ತಾರೆ ಅವರು, ಇ ಡಿ ಕಸ್ಟಡಿಗೆ. ನಾವು ಬಂಧಿಸಿ ಜೈಲಿಗೆ ಹಾಕಿದ ಮೇಲೂ ಕೂಡ ಮತ್ತೆ ನೀನು ಅರೆಸ್ಟ್ ಮಾಡ್ತಾರಪ್ಪ, ಅದರ ಅರ್ಥ ನೀನು ಇಲ್ಲೂ ಅರೆಸ್ಟ್ ಆಗಿ ಅಲ್ಲೂ ಯಾಕಪ್ಪ ಅರೆಸ್ಟ್ ಆಗ್ತಾ ಇದೆಯಾ, ಅಲ್ಲೇ ಹೋಗಿ ಅರೆಸ್ಟ್ ಆಗ್ಬಿಡಪ್ಪ ಅಂತ ಇಂಡೈರೆಕ್ಟ್ ಆಗಲಿ ಬಾಡಿ ವಾರಂಟ್ ತಂದುಬಿಟ್ರೆ ಅವರು ಆ ನಂತರ ಅವರು ವಶಕ್ಕೆ ಪಡ್ಕೊಳ್ಬಹುದು. ದದ್ದಲ್ಗಿರೋ ತಿಳುವಳಿಕೆಯ ಪ್ರಕಾರವಾಗಿ ಎಸ್ ಐ ಟಿ ಅವರು ಅರೆಸ್ಟ್ ಮಾಡಿಬಿಟ್ರೆ ಇ ಡಿ ಅವರು ನಮ್ಮನ್ನು ಟಚ್ ಮಾಡೋಕ್ಕೆ ಬರಲ್ಲ, ನಾನು ಅವಾಗ ಸ್ಟೇಟ್ನ ಎಸ್ ಐ ಟಿ ಒಳಗಡೆ ನಾನು ಸೇಫ್ ಅಂತ ಇದ್ದಿರಬೇಕು ಕೇಳಿಕೊಂಡಿರಬಹುದು, ಗೊತ್ತಿಲ್ಲ ನಮಗೆ. ಆದರೆ ಎಸ್ ಐ ಟಿ ಅವರು ನನಗೆ ಅಥವಾ ನಮಗೆ ನಿಮ್ಮ ಬಂಧನದ ಅವಶ್ಯಕತೆ ಇಲ್ಲ ಅಂತ ಎಸ್ ಐ ಟಿ ಅಧಿಕಾರಿಗಳು ಮನವೊಲಿಸ್ತಾ ಇದ್ದಾರಂತೆ. ನೋಡಿ, ಇಲ್ಲಿ ಅರೆಸ್ಟ್ ಆಗ್ತೆ ಅಲ್ಲಿ ಅರೆಸ್ಟ್ ಆಗ್ತೆ ಅನ್ನೋ ವಿಚಾರಕ್ಕೆ ಮನವೊಲಿಸುವ ಪ್ರಕ್ರಿಯೆಯಲ್ಲಿ ಎಸ್ ಐ ಟಿ ಅವರು ಇದ್ದಾರಂತೆ. ಇನ್ನು ದದ್ದಲ್ ವಶಕ್ಕೆ ಪಡೆಯೋದಕ್ಕೆ ಸಿ I D ಕಚೇರಿ ಆಚೆಗಡೆ ಕಾದು ಕುಳಿತಿರೋದು ಇ ಡಿ. ಹ್ಞೂ ಅತ್ತ ದರಿ ಇತ್ತ ಪುಲಿ.
ಹಾಂ, ಸೊ ಹಾಗಾಗಿದೆ ದದ್ದಲ್ ಪರಿಸ್ಥಿತಿ. ಇ ಡಿ ಆಚೆ ಕೂತಿದ್ದಾರೆ, ಒಳಗಡೆ ಎಸ್ ಐ ಟಿ ಅವರ ಹತ್ತಿರದಲ್ಲಿ ದುಂಬಾಲ್ ಬೀಳ್ತಾ ಇರೋದಂತೆ ದದ್ದಲ್. ಏನಾದರೂ ಮಾಡಿ ನಾನು ನೀವೇ ಅರೆಸ್ಟ್ ಮಾಡ್ಕೊಂಬಿಡಿ ಅಂತ, ನಾನು ಈ ಊರಲ್ಲೇ ಇರ್ತೀನಿ, ಬೇರೆ ಊರಿಗೆ ಹೋಗಲ್ಲ ಅಂದಂಗದು. ಇಲ್ಲಪ್ಪ, ನಿನ್ನ ಅವ್ರು ಅರೆಸ್ಟ್ ಮಾಡಿಕೊಂಡ್ರು ನೀನು ಅವ್ರು ಕರ್ಕೊಂಡು ಹೋಗ್ತಾರೆ ಕಣಯ್ಯ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರಂತೆ. ಎಸ್ ಐ ಟಿ ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇವತ್ತು, ಯಾಕಂದರೆ ಇವತ್ತು ಅರೆಸ್ಟ್ ಮಾಡಿದ್ರೆ ಏನಾಗಬಹುದು, ಒಂದು ಎರಡು ದಿನಗಳ ಮಟ್ಟಿಗೆ ಆ ಕಡೆ ಈ ಕಡೆ ಪ್ರಕ್ರಿಯೆ ಬದಲಾಗಬಹುದು ಅಷ್ಟೇ. ಇ ಡಿ ಕೋರ್ಟ್ ಮುಂದೆ ಹೋಗ್ತಾರೆ, ಸ್ವಾಮಿ ಬಾಡಿ ವಾರಂಟು ದದ್ದಲ್ ವಿಚಾರದಲ್ಲಿ ನಮ್ಗೆ ಆ ಮನುಷ್ಯನೂ ಬೇಕು, ಈ ಕೇಸಲ್ಲಿ ಇಂತಿಂಥ ಸಾಕ್ಷ್ಯಗಳ ವಿಚಾರದಲ್ಲಿ ಇಂತಿಂಥ ತನಿಖೆ ವಿಚಾರದಲ್ಲಿ ನಮ್ಗೆ ಈ ವ್ಯಕ್ತಿ ಬೇಕಾಗಿದ್ದಾನೆ, ಹಾಗಾಗಿ ಎಸ್ ಐ ಟಿ ವಶದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಇಷ್ಟು ದಿನಗಳ ಕಾಲ ನಮ್ಮ ವಶಕ್ಕೆ ಕೊಡಿ ಸ್ವಾಮಿ ಅಂತ ಕೇಳಿಕೊಂಡಾಗ ಕೋರ್ಟ್ ಹೇಳಿದ್ರೆ ಇದೇ ದದ್ದಲ್ ಮತ್ತೆ ಇ ಡಿ ಕಸ್ಟಡಿಗೂ ಬರಬೇಕಾಗತ್ತೆ, ಹಾಗಾಗಿ ಒಳಗಡೆಯಿಂದ ಆಚೆನೇ ಬರ್ತಿಲ್ವಂತೆ ದದ್ದಲ್ಲು, ಅಲ್ಲೇ ಕೇಳ್ಕೊಂಡು ಕೂತಿರೋದು ಅಂತ ಮಾಹಿತಿ ಇದೆ. ಆಚೆ ಬಂದರೆ ಇ ಡಿ, ಒಳಗಡೆ ಇದ್ದರೆ ಎಸ್ ಐ ಟಿ. ಇದು ದದ್ದಲ್ ಪರಿಸ್ಥಿತಿ.